ತಂದೆಯಾದವರು ನಿಮ್ಗಾಗಿ ಎಷ್ಟು ತ್ಯಾಗ ಮಾಡಿರ್ತಾರೆ ಎಂಬುದು ನಿಮ್ಗೆ ಇವಾಗ ಅರಿವಾಗದೇ ಇರಬಹುದು. ಆದ್ರೆ ಆ ತ್ಯಾಗದ ಮಹತ್ವ ನೀವು ದೊಡ್ಡವರಾದಾಗ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಈ ಸತ್ಯ ಮರೆತ್ರೆ ಬದುಕಿನಲ್ಲಿ ಖಾಲಿತನ ಆವರಿಸುತ್ತೆ. ಅಪ್ಪ ಕಡಿಮೆ ಮಾತಾಡ್ತಾರೆ, ಕಡಿಮೆ ಪ್ರೀತಿ ತೋರಿಸ್ತಾರೆ ಅಂತ ದೂರ ಹೇಳ್ತೀರಿ. ಆದ್ರೆ ಅವರು ಕೇವಲ ನಿಮ್ಮ ಸಂತೋಷಕ್ಕೆ ಮಾತ್ರ ಬದುಕ್ತಿರ್ತಾರೆ ಎಂಬ ಸತ್ಯವನ್ನು ಮರ್ತು ಬಿಡ್ತೀರಿ. ನೀವು ಕೇಳಿದ ವಸ್ತುಗಳನ್ನ ತಕ್ಷಣ ತಂದ್ಕೊಡ್ತಾರೆ, ಆದ್ರೆ ತಮ್ಮ ಬಯಕೆಗಳನ್ನ ಮೌನವಾಗಿ ತೊರೆದು ಬಿಡ್ತಾರೆ. ನಿಮ್ಮ ಮೊಗದಲ್ಲಿ ನಗು ಮೂಡಿಸಲು ಅವರೆಷ್ಟು ನೋವು ಸಹಿಸಿರ್ತಾರೆ ಎಂಬುದು ನಿಮಗೆ ಕಾಣಿಸೋದಿಲ್ಲ. ಬಾಲ್ಯದಲ್ಲಿ ನಿಮ್ಮ ಕೈ ಹಿಡಿದು ನಡೆಸ್ತಿದ್ದ ಅಪ್ಪ ಈಗ ದೂರದಿಂದ ನಿಮ್ಮ ಹೆಜ್ಜೆಗಳನ್ನ ಗಮನಿಸ್ತಿದ್ದಾರೆ. ಹಣ ಕೊಡುವಾಗ, ಓದಿಗೆ ಒತ್ತಾಯಿಸುವಾಗ, ಜವಾಬ್ದಾರಿ ಕಲಿಸುವಾಗ ಗದರಿಸಿ ಹೇಳಬಹುದು. ಹಾಗಂತ ಅವರನ್ನ ಕೋಪಿಷ್ಟ ಅನ್ಕೋಬೇಡಿ. ಅವರು ನಿಮ್ಮ ಭವಿಷ್ಯ ಕಟ್ಟೋದಕ್ಕಾಗಿ ಹಾಗೆ ವರ್ತಿಸ್ತಾರೆ. ಅಪ್ಪ ಕೆಲವೊಮ್ಮೆ ಕಠಿಣವಾಗಿ ವರ್ತಿಸಿದಂತೆ ಕಾಣಬಹುದು, ಆದ್ರೆ ಅವರ ಹೃದಯ ತುಂಬಾ ಮೃದು. ಅವರು ಬೇಡೋದೇನ್ ಗೊತ್ತಾ? ನಿಮ್ಮ ಪ್ರೀತಿಯ ಎರಡು ಮಾತು, ನಿಮ್ಮ ಗೌರವದ ಒಂದು ನೋಟ, ನಿಮ್ಮ ಯಶಸ್ಸಿನ ಚಿಕ್ಕ ಸುದ್ದಿ. ಅಪ್ಪನ ತ್ಯಾಗ ಮರೆತ್ರೆ ಬದುಕಿನಲ್ಲಿ ಖಾಲಿತನ ಆವರಿಸುತ್ತೆ. ಒಮ್ಮೆ ಅವ್ರ ಹತ್ರ ಹೋಗಿ ಅಪ್ಪ ಧನ್ಯವಾದ ಅಂತ ಹೇಳಿ ನೋಡಿ. ಅವ್ರಿಗೆ ಆ ದಿನವಷ್ಟೇ ಅಲ್ಲ, ಇಡೀ ಬದುಕೇ ಹಗುರವಾಗಿಬಿಡುತ್ತೆ.